ಸುಮಾರು ವರ್ಷದಿಂದ ಹೋಟ್ಲಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು.
ಹ್ಮ್
ಬಟ್ ಅವ್ರು ಒಂದ್ ದಿನ ಸ್ಟೆಪ್ಸ್ ಅಲ್ಲಿ ಉರುಳು ಬಿದ್ಬಿಟ್ರು.
ನಿಮ್ಗೆ ಟಚ್ ಫ್ಯಾಮಿಲಿ ಟಚ್ ಮಾಡ್ಬೇಕು ಅಂತ ಅನಿಸ್ತಲ್ವಾ? ಊರಿಗೆ ಹೋಗೋಣವಾ ಬೇಡವಾ? ಯಾಕೋ ಸಿಟ್ಟಿದೆ ಇವರಿಗೆ.
ಅಂದ್ರೆ ಬೇಜಾರಲ್ಲ. ಹಾ ಹಾ ಅವ್ರ ಅವ್ರ ಫ್ಯಾಮಿಲಿ ಅವರದ್ದು ಅದು.
ನೋಡಿ ಯಾರು ಸರ್ ಇದು? ಬರ್ಬೋದಾ ನಮ್ಮಲ್ಲಿ?
ಬನ್ನಿ ವೆಂಕಟೇಶ್ವರ, ಈ ಕಡೆ ಬನ್ನಿ. ಬಂದ್ರೆ ಅಣ್ಣನ ಪ್ರೀತಿಯ ಅಣ್ಣಂದ್ರು ತಮ್ಗೀರು.
ಬನ್ನಿ ಸರ್ ಇಲ್ಲಿ, ಆರಾಮ್ಸೆ ಮೆಲ್ಲ ಮೆಲ್ಲ.
ಅವ್ರಿಗೆ ಆಕ್ಚುಲಿ ಸ್ವಲ್ಪ ಬೆನ್ನೆಲ್ಲ ಪ್ರಾಬ್ಲಮ್ ಇದೆ.
ಹೌದಾ? ಏನ್ ಸರ್ ಇದು?
ತಂದೆ ತಾಯಿ
ಯಾರು ತಂದೆ ಇದ್ರಲ್ಲಿ? ರಂಗ ತಂದೆ, ತಾಯಿ, ತಂಗಿ ರಶ್ ರತ್ನ. ಇದು ಯಾರಿದು? ಇನ್ನೊಂದು ತಂಗಿ. ಎಲ್ಲಿ ಊರು ನಿಮ್ದು?
ಮೈಸೂರು.
ಮೈಸೂರಿಂದ ಇಲ್ಲಿ ಬಂದ್ರಾ? ಹೆಂಗ್ ಬಂದ್ರಿ?
ಮನೆ ಬಿಟ್ಟು ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ ಆಯ್ತಾ ಮನೆ ಬಿಟ್ಟು?
ಇಲ್ಲ,
ನೀವೇ ಬಿಟ್ರೆ ನಿಮ್ಮನ್ನ ನೀವೇ ಬಿಟ್ಟು ಬಂದಿದ್ದ?
ಮನೆ ಬಿಟ್ಟು
ಯಾಕೆ ಬಂದ್ರಿ? ಕಷ್ಟ ಆಯ್ತಾ ಮನೆಯಲ್ಲಿ? ಹ್ಮ್ ಹ್ಮ್
ಆಕ್ಚುಲಿ ಇವರು ಒಂದ್ ಕಡೆ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಇದ್ರು.
ಈ ಪರಿಸ್ಥಿತಿಲಿ?
ಇವ್ರು ಅವಾಗ ಆಕ್ಚುಲಿ ಇದೇ ಫಸ್ಟ್ ಇಂದ ಹುಡ್ದಾಗೆ ಹಿಂಗೆ ಇರೋದವ್ರು.
ಹ್ಮ್
ಬಟ್ ಚೆನ್ನಾಗಿ ಓಡಾಡ್ಕೊಂಡಿದ್ರು.
ಹ್ಮ್ ಹ್ಮ್
ಹೋಟ್ಲಲ್ಲಿ ಕಾಫಿ ಮಾಸ್ಟ್ರು, ಹಚ್ಚೋದು, ಪುರಿ ಮಾಡೋದು ಎಲ್ಲಾ ಕೆಲಸ ಮಾಡ್ತಾ ಇದ್ರು ಹೋಟ್ಲಲ್ಲಿ.
ಸೂಪರ್.
ಸುಮಾರು ವರ್ಷದಿಂದ ಹೋಟ್ಲಲ್ಲೇ ಕೆಲಸ ಮಾಡ್ತಾ ಇದ್ದಿದ್ದು.
ಹ್ಮ್
ಬಟ್ ಅವ್ರು ಒಂದ್ ದಿನ ಸ್ಟೆಪ್ಸ್ ಅಲ್ಲಿ ಉರುಳು ಬಿದ್ಬಿಟ್ರು. ಅವ ಲೈಟ್ ಆಗಿ ಬ್ಯಾಕ್.
ನೆನಪಿದೆ ಸರ್ ನಿಮಗೆ? ಉರುಳು ಬಿದ್ದಿದ್ದು ನೆನಪಿದ್ಯಾ? ಹ್ಮ್ ಹ್ಮ್ ಹ್ಮ್
ಹ್ಮ್ ಎಲ್ಲ ಮೈಂಡ್ ಎಲ್ಲ ಶಾರ್ಪ್ ಆಗಿದೆ, ಎಲ್ಲ ಚೆನ್ನಾಗಿದ್ದಾರೆ. ಅದ್ ಮಾತ್ರ ಇವಾಗ ಏನಾಗುತ್ತೆ, ಅವ್ರು ಕೆಲಸ ಮಾಡಕ್ಕಾಗಲ್ಲ, ಅಂದ್ರೆ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ, ಓಡಾಡಕ್ ಸ್ಪೀಡ್ ಆಗಲ್ಲ.
ಹ್ಮ್ ಹ್ಮ್
ಅದರಿಂದ ಇಲ್ಲಿಗೆ ಬಂದ್ರು. ಅವ್ರ ಮನೆ ಫ್ಯಾಮಿಲಿ ಟಚ್ ಇಲ್ಲ,
ಮತ್ತೆ ಫ್ಯಾಮಿಲಿ ಟಚ್ ಇಲ್ಲ? ಇಲ್ಲ. ನಿಮ್ಗೆ ಟಚ್ ಫ್ಯಾಮಿಲಿ ಟಚ್ ಮಾಡ್ಬೇಕು ಅಂತ ಅನಿಸ್ತಲ್ವಾ? ಊರಿಗೆ ಹೋಗೋಣವಾ ಬೇಡವಾ? ಯಾಕೆ ಸರ್? ಎಲ್ಲ ಸರಿ ಇತ್ತಲ್ವಾ? Welcome ಮಾಡಲ್ವಾ ನೀವು ಇವಾಗ ಹೋದ್ರೆ? ಇಲ್ವಾ?
ಮತ್ತೆ ಇಪ್ಪತ್ತೈದು ವರ್ಷ ಮನೆ ಬಿಟ್ಟು ಬಂದೆ, ಅವ್ರೇನು ನಾನೇ ಮರ್ತ್ಬಿಟ್ಟಿದ್ದೀನಿ,
ಮರ್ತೋಗಿರ್ಬೋದಂತ ಅನ್ಕೊಳ್ತೀರಿ. ಅವ್ರು ಮರ್ತಿರ್ಬೋದಾ ನಿಮ್ನ?
ನಾನೇ ಮರ್ತ್ಬಿಟ್ಟಿದ್ದೀನಿ,
ಯಾಕೋ ಸಿಟ್ಟಿದೆ ಇವರಿಗೆ,
ಅಂದ್ರೆ ಬೇಜಾರಲ್ಲ.
ನಾನೇ ಮರ್ತು ಇಪ್ಪತ್ತೈದು ವರ್ಷ ಆಯಿತು.
ಬೇಜಾರಿದೆ ನಿಮ್ಗೇನಾದ್ರು?
ಇಲ್ಲ ಅವ್ರಿಗಂದ್ರೆ ಮನೆಯವ್ರ ವಿಷಯ ಜಾಸ್ತಿ ಕೇಳಿದಾಗ
ಇವ್ರು ಇವ್ರ ನೆನಪಾಗಲ್ವಾ? ಹ್ಮ್ ಮತ್ತೆ ಈ ಟ್ಯಾಟೂ ಹಂಗೆ ಇದೆ
ಹಂಗೆ
ನೋಡಿ, ನಮ್ಮೆ ನೆನಪಾಗುತ್ತೆ
ಏನ್ ಮಾಡ
ಹಂಗೆ ಯಾವ್ದು ನೆನಪಾಗಲ್ಲ.
ಇಲ್ವಾ? ಎಂಥ ಜೀವನ ಅಲ್ವಾ ನಮ್ದು. ಹ್ಮ್
ಅಲ್ಲ, ಏನಂತ ಹೇಳಿದ್ರೆ ನಾವು ಅನ್ಕೊಳ್ಳೋದೇ ಒಂದು, ಎಲ್ಲದೂ ಅದೇ ರೀತಿ ಆಗಲ್ವಲ್ಲ, ಲೈಫ್ ಟೈಮ್ ಅದೇ ರೀತಿ ಇರಲ್ಲ. ಒಂದೊಂದು ಸನ್ನಿವೇಶಗಳು ಆತರ ಮಾಡ್ಬಿಡ್ತವೆ. ಅವ್ರು ದುಡಿತಾ ಇದ್ದಾಗ ಓಕೆ, ದುಡ್ಡು ಕೊಟ್ರೆ ಚೆನ್ನಾಗಿರತ್ತೆ.
ಚೆನ್ನಾಗಿತ್ತು. ಹಾ
ದುಡಿಯೋಕ್ಕಾಗಿಲ್ಲ ಅಂದಾಗ ಯಾರು ಇವಾಗ ನೋಡ್ಕೊಳ್ಳೋದಕ್ಕೂ ರೆಡಿ ಇರಲ್ಲ, ಇನ್ನೊಂದು ಎಕ್ಸೆಪ್ಟ್ ಮಾಡೋಕ್ಕೂ ಯಾರು ರೆಡಿ ಇರಲ್ಲ.
ಹ್ಮ್ ದುಡ್ದು ಮನೆಗೆ ದುಡ್ಡು ಕೊಡ್ತಿದ್ರ ನೀವು ಅವಾಗ? ಇಲ್ಲ. ಇಪ್ಪತ್ತೈದು ವರ್ಷ ನೀವೇ ಸ್ವಂತ ನಿಮ್ ಕಾಲಲ್ಲಿ ನಿಲ್ಬೇಕು ಅಂತ ಬಂದವರು ಹೊರಗೆ ಅಲ್ವಾ?
ಅವಾಗ ಹೆಚ್ಚಾಗಿ ದುಡ್ದಾಗ ನೀವು ಕೊಟ್ಟೇ ಇಲ್ವ ಮನೆಗೇನು? ಹ್ಮ್ ಅದಕ್ಕೆ ಹಾಗಾದ್ರೆ ನಿಮ್ಮನ್ನ ಹೊರಗೆ ಹಾಕ್ಬಿಟ್ಟವ್ರೆ. <laughs>
ಸರಿ, ಹುಷಾರಾಗಿರಿ.